ನಮಸ್ತೆ, ಕೃತಿ ಜ್ಞಾನ ಚಾನಲ್ಗೆ ಸ್ವಾಗತ. ಈ ತರಗತಿಯ ವಿಜ್ಞಾನ ವಿಷಯದ ಪ್ರಾಣಿಗಳಲ್ಲಿ ಪೋಷಣೆ, ನ್ಯೂಟ್ರಿಷನ್ ಇನ್ ಅನಿಮಲ್ಸ್. ಈ ಪಾಠದ ಹಿಂದಿನ ವಿಡಿಯೋದಲ್ಲಿ ನಾವು ಜೀರ್ಣಕ್ರಿಯೆ, ಮಾನವನ ಹಲ್ಲಿನಗಳು, ಹಲ್ಲಿನ ಕಾರ್ಯಗಳು ಯಾವುವು ಮತ್ತು ನಾಲಿಗೆಯ ಕಾರ್ಯ ಯಾವುದನ್ನ ವಿವರವಾಗಿ ತಿಳಿದುಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಮಾನವನ ಜೀರ್ಣ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ನಾವೇನ್ ಮಾಡೋಣ, ವಿವರಣೆಯನ್ನ ತಿಳಿದುಕೊಳ್ಳೋಣ. ಮಾನವನ ಜೀರ್ಣಕ್ರಿಯೆಯಲ್ಲಿ ಮುಖ್ಯವಾದಂತ ಮಹತ್ವವಾದಂತ ಕಾರ್ಯವನ್ನ ಮಾಡ್ತಕ್ಕಂತ ಅಂಗಗಳು ಯಾವ ಅಂತಂದ್ರೆ ಬಾಯಿಯ ನಾಳ, ಜಠರ, ಕರಳು, ದೊಡ್ಡ ಕರಳು. ಹೌದಾ? ಮಾನವನ ಜೀರ್ಣಕ್ರಿಯೆಗಳು ಬರಿಬೇಕಾದ ಬರಿ ಅಂತಂದ ಈ 5 ಅಂಗಗಳ ನೀವು ಕರೆಕ್ಟ್ ಆಗಿ ಬರಿಬೇಕಾಗ್ತದ. ಈಗ ಮಾನವ ಜೀರ್ಣಕ್ರಿಯೆಯನ್ನ ಚಿತ್ರ ಸಮೇತವಾಗಿ ನಾವು ವಿವರಣೆಯನ್ನ ತಿಳಿದುಕೊಳ್ಳೋಣ. ಇದು ಮಾನವನ ಜೀರ್ಣಾಂಗ ವ್ಯೂಹದ ಚಿತ್ರ. ನಾವು ಮೊದಲಿಗೆ ಏನ್ ಮಾಡ್ತೀವಪ್ಪ, ಆಹಾರವನ್ನ ಬಾಯಿಯ ಮೂಲಕ ಒಳ ತೆಗೆದುಕೊಳ್ತೀವಿ. ಹೌದಾ? ಬಾಯನ್ನ ಒಳ ತೆಗೆದುಕೊಂಡಾಗ ಬಾಯಲ್ಲಿ ಏನಿದಪ್ಪ, ಹಲ್ಲು ಮತ್ತು ನಾಲಿಗೆ ಐತೆ. ಹೌದಾ? ಇದ್ರ ಸಹಾಯದಿಂದ ಏನ್ ಮಾಡ್ತದ, ನಾಲಿಗೆಗಳು ಆಹಾರ ಏನಾಕೈತಿ, ಅರೆಯಲ್ಪಡ್ತದ, ಅಗಿಯಲ್ಪಡ್ತದ. ಹೌದಾ? ಈಗ ಮತ್ತೆ ನಾಲಿಗೆ ಏನ್ ಮಾಡ್ತದಪ್ಪ ಅಂತಂದಾಗ ನಾಲಿಗೆ ಈ ಆಹಾರ ನಾವು ಇಲ್ಲಿ ಸೇವನೆ ಒಳ ತೆಗೆದುಕೊಂಡಿರ್ತ ಆಹಾರಕ್ಕೆ ಏನಾದ್ರು ಮೃದುವನ್ನ ಏನ್ ಮಾಡ್ತಾ ಒದಗಿಸಿ ಕೊಡ್ತದ. ಹೌದಾ? ಇಲ್ಲಿ ಏನ್ ಮಾಡ್ತಾವ, ಬಾಯಿಯೊಳಗೆ ಏನಿರ್ತಾವಪ್ಪ ಅಂತಂದ್ರ ಲಾಲಾರಸ ಗ್ರಂಥಿಗಳಿರ್ತಾವ. ಯಾವಪ್ಪ ಅಂತಂದ್ರ ಲಾಲಾರಸ ಗ್ರಂಥಿಗಳು. ಇವು ಲಾಲಾರಸ ಗ್ರಂಥಿ ಏನ್ ಬಿಡುಗಡೆ ಮಾಡ್ತೈತಪ್ಪ ಅಂತಂದ್ರ ಲಾಲಾರಸವನ್ನ ಬಿಡುಗಡೆ ಮಾಡ್ತದ. ಯಾವುದು? ಲಾಲಾರಸವನ್ನ ಬಿಡುಗಡೆ ಮಾಡ್ತದ. ಲಾಲಾರಸ ಏನ್ ಮಾಡ್ತದ, ಆಹಾರದೊಂದಿಗೆ ಮಿಶ್ರಣವಾಗಿ. ಹೌದಾ? ನಾವ್ ಕಾರ್ಬೋಹೈಡ್ರೇಟ್ ಯುಕ್ತ ಆಹಾರವನ್ನ ಸೇವನೆ ಮಾಡಿದಾಗ ಲಾಲಾರಸದೊಂದಿಗೆ ಅದು ಮಿಶ್ರಣವಾಗಿ ಏನಾಗ್ತದ, ಗ್ಲೂಕೋಸ್ ಆಗ್ತದ. ಹೌದಾ? ಗ್ಲೂಕೋಸ್ ಆಗಿ ಏನಾಗ್ತದ, ಇದನ್ನ ಅಗದಿರ್ತಲ್ಲ, ಇದು ಗ್ಲೂಕೋಸ್ ಆಗಿ ಏನಾಗ್ತದೆ, ಕನ್ವರ್ಟ್ ಆಗಿ ಆಹಾರ ಏನಾಗ್ತದಪ್ಪ ಅಂತಂದ್ರ ಎಲ್ಲಿ ಬರ್ತದಪ್ಪ ಅಂತ ಅನ್ನನಾಳಕ್ಕೆ ಬರುತ್ತೆ. ಹೌದಾ? ಅನ್ನನಾಳ ಪಕ್ಕದಲ್ಲಿ ಏನಪ್ಪ ಅಂತ ಶ್ವಾಸನಾಳ ಇರ್ತೈತಿ. ಹೌದಾ? ಯಾವ್ದು ಇರ್ತೈತಿ ಇಲ್ಲಿ? ಶ್ವಾಸನಾಳ. ಹೌದಾ? ಅನ್ನನಾಳದ ಪಕ್ಕದಲ್ಲಿ ಯಾವ್ದು ಇರ್ತೈತಿಪ್ಪ ಅಂತಂದ್ರ ಶ್ವಾಸ ನಾಳ ಇರ್ತೈತಿ. ಹೌದಾ? ಈ ನಾಳ ಏನ್ ಮಾಡ್ತೈತಪ್ಪ ಅಂತಂದ್ರ ಇಲ್ಲಿ ಗಾಳಿನ ಒಳ ತೆಗೆದುಕೊಡುತ್ತೆ. ಇಲ್ಲಿನ ನಾವು ಸೇರ್ತಕ್ಕ ಆಹಾರ ಹೋಗ್ತದೆ. ಒಂದ್ ವೇಳೆ ಔಷಧ ಊಟ ಮಾಡ್ತಿರ್ತೀರ, ಔಷಧ ಮಾಡುವ ಹೊತ್ತಿಗೆ ಎತ್ತಿಗೆ ಹಂಗಾಗದ, ನಾವು ಕೆಮ್ತೀವಿ, ಹೌದಾ? ಬಿಡ್ಕಳಿಕೆ ಬಂದಂಗ ಹಂಗಾಗಪ್ಪ ಅಂತಂದ್ರ ಊಟ ಆಹಾರದ ಒಂದು ಸೂಕ್ಷ್ಮ ಕಣ. ಹೌದಾ? ಆಹಾರದ ಕಣ ಶ್ವಾಸನಾಳ ಬಿಡ್ತಂದ್ರ ಅವಾಗ ಆ ರೀತಿ ಅನುಭವ ಆಗ್ತದ. ಹೌದಾ? ಆಮೇಲೆ ಏನಾಗ್ತದೆ, ಶ್ವಾಸನಾಳ ಹೋಗ್ಲಾರ್ದ ಏನ್ ಮಾಡ್ತೈತಿ, ಒಂದು ಪದರ ಇರ್ತೈತಿ. ಎಲ್ಲೆಲ್ಲಿ ಕಂಟಲ್ದೊಳಗ ಒಂದ್ ಪದರ, ಇಲ್ಲಿ ಇರ್ತೈತಪ್ಪ, ಗಾಳಿನೂ ಮತ್ತ ಆಹಾರ ಸೇವನೆ ಮಾರ್ಗ ಒಂದೇ. ಹೌದಾ? ಅವಾಗ ಏನಾಗ್ತದ, ಆಹಾರ ಬಂದಾಗ ಶ್ವಾಸನಾಳದ ಒಂದು ಪದರ ಇರ್ತೈತಲ್ಲ, ಶ್ವಾಸನಾಳದ ಕೊಳವೆ ಏನೇನ್ ಮಾಡ್ತೈತಿ, ಮುಚ್ತೈತಿ. ಅವಾಗ ಅನ್ನನಾಳದ ಕೊಳವೆ ಏನ ಓಪನ್ ಆಗ್ತದೆ. ಹಾಗಾಗಿ ಏನಾಗ್ತೈತಿ, ಆಹಾರ ಎದ್ರ ಮೂಲಕ ಬರ್ತೈತಿ, ಅನ್ನನಾಳದ ಮೂಲಕ ಏನಾಗ್ತೈತಿ ಬರ್ತದ, ಕೆಳಮುಖವಾಗಿ ಬರ್ತೈತಿ. ಇಲ್ಲಿ ಏನಾಗ್ತದ ಅಂತ ರಿಲ್ಯಾಕ್ಸೇಷನ್, ಕಾಂಟ್ರಾಕ್ಷನ್ ಅಂದ್ರೆ ಹಿಗ್ಗುವುದು ಮತ್ತು ಕುಗ್ಗುವಿಕೆ ಆಕತಿ. ಎಲ್ಲಿಪ್ಪ ಅಂದ್ರೆ ಅನ್ನನಾಳಕ್ಕ, ಹೌದಾ? ಇದನ್ನ ಈಸೋಫಾಗಸ್ ಅಂತ ನಾವು. ಹಿಗ್ಗುವಿಕೆ ಕುಗ್ಗುವಿಕೆಯಿಂದ ಏನಾಕತಿ? ಆಹಾರ ಏನ್ ಮಾಡುತ್ತೆ? ಕೆಳಮುಖವಾಗಿ ಭಿತ್ತಿಯ ಚಲನೆಯಿಂದ ಆಹಾರ ಎಲ್ಲಿ ಬರ್ತಪ್ಪ ಅಂತಂದ್ರ ಜಠರವನ್ನ ಸೇರುತ್ತೆ. ಎಲ್ಲಿ ಸೇರುತ್ತೆ? ಜಠರವನ್ನ ಸೇರುತ್ತೆ. ಇಲ್ಲಿ ಜಠರ ನೋಡ್ರಿಪ್ಪ ಅಂತ ಯಾವ ರೀತಿಯಾಗಿದೆ ಜಠರ? ಇದು ನೋಡ, ಅನ್ನನಾಳ ಏನೈತಿ? ಕುತ್ತಿಗೆ, ಇಲ್ಲಿ ಕುತ್ತಿಗೆ ಅದಲ್ಲ, ಕುತ್ತಿಗೆದು ಎದೆ ಉದ್ದಕ್ಕೂ ಏನಾಗೈತಿ? ಇದು ಅನ್ನನಾಳ ಹರಡಿಕೊಂಡಿದೆ. ಈ ಅನ್ನನಾಳದ ಒಂದು ಭಾಗ ಜಠರಕ್ಕೆ ಏನಾಗಿದೆ? ಅಂಟಿಕೊಂಡಿದೆ. ನೋಡಿ, ಜಠರಕ್ಕೆ ಸೇರಿಕೊಂಡಿದೆ. ಇದು ಜಠರ ಇನ್ನೊಂದು ಭಾಗ ಇಲ್ಲಿ ಸಣ್ಣ ಕರುಳಿಗೆ ಅಟ್ಯಾಚ್ ಆಗಿದೆ, ಹೌದಾ? ಇದು ನೋಡ್ರಿ, ಜಠರ ಯಾವ ರೀತಿ ಆಗಿದೆಪ್ಪ ಅಂತಂದ್ರ ಇದು ಜೆ ಆಕಾರದಲ್ಲಿ. ಯಾವ ಆಕಾರ? ಈ ರೀತಿಯಾಗಿದೆ, ಹೌದಾ? ಈ ರೀತಿಯಾಗಿದೆ ಅಂದ್ರೆ ಜೆ ಆಕಾರದಲ್ಲಿದೆ ಇದು, ಹೌದಾ? ಇದು ದಪ್ಪ ಭಿತ್ತಿಯನ್ನ ಒಳಗೊಂಡೈತೆ. ದಪ್ಪ ಭಿತ್ತಿಯ ಆಕಾರದ ಒಂದು ಚೀಲ ಟೈಪ್ ಐತಿ. ಇದು ಯಾವ ಆಕಾರದಲ್ಲಿ ಇದೆಪ್ಪ ಅಂತ ಇಂಗ್ಲಿಷ್ ಅಕ್ಷರ ಜೆ ಆಕಾರದಲ್ಲಿ ಇದೆ, ಹೌದಾ? ಇಲ್ಲಿ ಏನೈತಪ್ಪ ಅಂತಂದ್ರೆ ಜಠರದ ಒಳಪದರ ಏನು ಒಳಗೊಂಡಿದಪ್ಪ? ಒಳಪದರ ಇದು ಲೋಳೆಯನ್ನ ಒಳಗೊಂಡಿದೆ. ಯಾವುದು? ಲೋಳೆ, ಹೌದಾ? ಮತ್ತೆ ಇಲ್ಲಿ ಏನಾಯ್ತಪ್ಪ ಅಂತಂದ್ರ HCl ಅಂತ ಕರಿತೀವಿ ನಾವು. HCl ಅಂದ್ರೆ ಹೈಡ್ರೋಕ್ಲೋರಿಕ್. ಯಾವ್ದು? ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಒಳಗೊಂಡೈತಿ. ಒಂದು ಏನು ಒಳಗೊಂಡದ? ಒಳಪದರ ಲೋಳೆಯನ್ನ ಒಳಗೊಂಡಿರ್ತದ ಮತ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಒಳಗೊಂಡೈತಿ, ಹೌದಾ? ಈ ಹೈಡ್ರೋಕ್ಲೋರಿಕ್ ಆಮ್ಲ ಏನ್ ಮಾಡ್ತದಪ್ಪ ಅಂತಂದಾಗ ನಾವು ಸೇವಿಸ್ತಕ್ಕಂತ ಆಹಾರದೊಳಗೆ ಏನಾದ್ರೂ ಬ್ಯಾಕ್ಟೀರಿಯಾಗಳಿದ್ರ, ಸೂಕ್ಷ್ಮಾಣು ಜೀವಿಗಳಿದ್ರೆ ಏನ್ ಮಾಡ್ತೈತಪ್ಪ? ಈ ಹೈಡ್ರೋಕ್ಲೋರಿಕ್ ಆಮ್ಲ ಏನ್ ಮಾಡ್ತೈತಿ? ಆ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡುತ್ತೆ, ಹೌದಾ? ನಿಮಗೆ ಕೇಳ್ತಾ ಹೈಡ್ರೋಕ್ಲೋರಿಕ್ ಜಠರದೊಳಗ ಹೈಡ್ರೋಕ್ಲೋರಿಕ್ ಆಮ್ಲದ ಕಾರ್ಯ ಏನಂತ ಕೇಳಿದಾಗ ನೀವ್ ಏನ್ ಹೇಳ್ಬೇಕು? ಆಹಾರ ಸೇವನೆ ಮಾಡಿರ್ತಕ್ಕಂತ ಆಹಾರದಲ್ಲಿ ಕೆಲವಷ್ಟು ಬ್ಯಾಕ್ಟೀರಿಯಾಗಳಿರ್ತವೆ, ಆ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡುವಂತ ಕಾರ್ಯ ಮಾಡುತ್ತೆ, ಹೌದಾ? ಇದು ಸೇರಿ ಮತ್ತೆ ಇಲ್ಲಿ ಇದು ಹೈಡ್ರೋಕ್ಲೋರಿಕ್ ಆಮ್ಲ ಅತಿಶಯ ನಮ್ಮ ದೇಹದಲ್ಲಿ ಜಠರದಲ್ಲಿ ಅತಿ ಹೆಚ್ಚಾಗ್ಬಿಡ್ತಂದ್ರ ಈ ಪದರ ಏನಾಗ್ತೈತಿ? ನಾಶ ಆಗ್ತದ. ನಾಶ ಈ ಪದರ ಕರಗ್ತೈತಿ, ಕರಗ್ತೈತಲ್ಲ, ಕರಗುವಂಗ ಆಗೋ ಟೈಮ್ದಾಗ ಏನ್ ಮಾಡ್ತೈತಿ? ಈ ಲೋಳೆ ಏನ್ ಮಾಡ್ತೈತಿ? ಸಂರಕ್ಷಣೆಯನ್ನ ಮಾಡ್ತೈತಿ, ಹೌದಾ? ಜಠರದ ಪದರವನ್ನ ಸಂರಕ್ಷಣೆ ಯಾವ್ದ್ ಮಾಡ್ತೈತಪ್ಪ ಅಂತಂದ್ರ ಲೋಳೆ ಮಾಡತ್ತೆ, ಹೌದಾ? ಇಲ್ಲಿ ಏನ್ ಮಾಡ್ತೈತಿ ಜಠರ? ಏನ್ ಮಾಡ್ತೈತಿ? ಈ ಜಠರದಲ್ಲಿ ಆಹಾರ ಬಂದು ಇರ್ತದಲ್ಲ, ಆ ಆಹಾರ ಎಷ್ಟು ತಾಸು ಗಂಟ್ಲೆ ಇರ್ತೈತಪ್ಪ ಅಲ್ಲಿ? 4 ತಾಸು ಏನಿರ್ತೈತಿ ಆಹಾರ ಅಲ್ಲಿ ಶೇಖರಣೆ ಆಗತ್ತೆ, ಹೌದಾ? ಇದು ಆಹಾರ ಶೇಖರಣೆ ಆದಂತ ಆಹಾರ ಇಲ್ಲಿ ಯಾವ ರೀತಿ ಆಗ್ತೈತಪ್ಪ? ಗಂಜಿ ರೂಪದಲ್ಲಿ ಏನಾಗ್ತೈತಿ ಅಲ್ಲಿ ಆಹಾರ ರೆಡಿ ಆಗ್ತದ, ಹೌದಾ? ಇಲ್ಲಿ ಜೀರ್ಣಕ್ರಿಯೆಯನ್ನ ಇಲ್ಲಿ ಮಾಡ್ತಾರೆ, ರಸವನ್ನ ಬಿಡುಗಡೆ ಮಾಡ್ತೈತಿ. ಈ ಜೀರ್ಣಕ್ರಿಯೆ ಏನ್ ಮಾಡ್ತೈತ? ಪ್ರೋಟೀನ್ ಅಂತ ಏನ್ ಮಾಡ್ತೈತಿ ಅಲ್ಲೇ ವಿಭಜನೆಯನ್ನ ಮಾಡತ್ತೆ. ಜಠರದೊಳಗೆ ಯಾವ್ದು ಇದನ್ನ ಆಗ್ತೈತಪ್ಪ ಅಂತಂದ್ರ ಪೋಷಕಾಂಶ ವಿಭಜನೆ ಆಗ್ತೈತಪ್ಪ ಅಂತಂದ್ರ ಪ್ರೋಟೀನ್ ಏನಾಗ್ತೈತಿ ಇಲ್ಲಿ ವಿಭಜನೆ ಆಗ್ತೈತಿ. ಒಂದಿಷ್ಟು ಕಿಣ್ವಗಳ ಸಹಾಯದಿಂದ ಪ್ರೋಟೀನ್ ವಿಭಜನೆ ಆಗುತ್ತೆ. ಮತ್ತೆ ಜಠರದ ಮೇಲ್ಭಾಗದಲ್ಲಿ ಇಲ್ಲಿ ಕಾಣ್ಲಿಕ್ಕತ್ತದ, ಇದು ಜಠರದ ಮೇಲ್ಭಾಗದಲ್ಲಿ ಏನೈತಪ್ಪ ಅಂತ ಕಂದು ಮಿಶ್ರಿತ ಕೆಂಪು ಕಂದು ಮಿಶ್ರಿತ ಒಂದು ಅಂಗ ಇದೆ. ಅದ್ ಯಾವ್ದಪ್ಪ ಅಂತಂದ್ರ ಪಿತ್ತಕೋಶ. ಯಾವುದು? ಪಿತ್ತಕೋಶ. ಈ ಪಿತ್ತಕೋಶ ಏನ್ ಮಾಡ್ತದಪ್ಪ ಅಂತಂದ್ರ ಪಿತ್ತರಸವನ್ನ ಬಿಡುಗಡೆ ಮಾಡ್ತೈತಿ. ಇಲ್ಲಿ ಪಿತ್ತರಸವನ್ನ ಏನ್ ಮಾಡ್ತದಪ್ಪ ಅಂತಂದ್ರ ಅದು ಬಿಡುಗಡೆ ಮಾಡುತ್ತೆ, ಹೌದಾ? ಈ ಪಿತ್ತರಸ ಏನ್ ಮಾಡ್ತದ? ಜೀರ್ಣಕ್ರಿಯೆಯಲ್ಲಿ ಏನ್ ಮಾಡ್ತದೆ? ಸಹಾಯವನ್ನ ಮಾಡುತ್ತೆ. ಇದು ಆಹಾರ ಏನಾಗ್ತದೆ ಇಲ್ಲಿ ಕೊಬ್ಬನ್ನ, ಇದರ ಪಿತ್ತರಸ ಕೊಬ್ಬನ್ನ ವಿಭಜಿಸುತ್ತೈತಿ. ಇಲ್ಲಿ ಪಿತ್ತಕೋಶದಲ್ಲಿರ್ತಕ್ಕಂಥ ಕಣಗಳು ಏನ್ ಮಾಡ್ತಾವಪ್ಪ ಅಂತಂದ್ರೆ ಕಿಣ್ವಗಳು ಕೊಬ್ಬನ್ನ ವಿಭಜನೆಯನ್ನಾಗಿ ಮಾಡಿ ಜೀರ್ಣರಸದೊಂದಿಗೆ ಮತ್ತೆ ಇಲ್ಲಿ ಕೆಳತದೆ ಜಠರದ ಕೆಳಭಾಗ, ಜಠರದ ಮೇಲ್ಭಾಗದಲ್ಲಿ ಪಿತ್ತಕೋಶ ಇದೆ, ಜಠರದ ಕೆಳಭಾಗದಲ್ಲಿ ಏನಿತ್ತಪ್ಪ ಅಂತ ಮೆದೋಜೀರಕ ಅಂಗ ಐತೆ, ಹೌದಾ? ಈ ಅಂಗ ಏನ್ ಮಾಡ್ತದಪ್ಪ ಅಂತಂದಾಗ ಈ ಅಂಗನು ಜೀರ್ಣ ರಸವನ್ನ ಬಿಡುಗಡೆ ಮಾಡ್ತದ. ಈ ಜೀರ್ಣ ರಸವನ್ನ ಬಿಡುಗಡೆ ಮಾಡ್ತದೆ. ಇಲ್ಲಿ ಏನಾಗ್ತದ ಅಂತಂದ್ರ ಬಿಡುಗಡೆ ಆದಾಗ ಅಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಇದು ಈ ಎಲ್ಲ ಅಂಶಗಳನ್ನ ಏನ್ ಮಾಡ್ತೈತಿ ಮೆದೋಜೀರಕಾಂಗ ಮೆದೋಜೀರಕ ರಸವನ್ನ ಬಿಡುಗಡೆ ಮಾಡಿ ಈ ಎಲ್ಲ ಅಂಶಗಳನ್ನ ಏನ್ ಮಾಡ್ತೈತಿ ಅಲ್ಲಿ ಕಿಣ್ವಗಳ ಸಹಾಯದಿಂದ ಏನ್ ಮಾಡ್ತೈತಿ ಅಲ್ಲಿ ವಿಭಜನೆ ಮಾಡಿ ಸರಳ ವಸ್ತುಗಳನ್ನಾಗಿ ಮಾಡಿ ಏನ್ ಮಾಡ್ತೈತಿ ಇಲ್ಲೇ ಸಣ್ಣ ಕರುಳಿಗೆ ಕಳಿಸ್ತೈತಿ. ಪಿತ್ತಕೋಶದಲ್ಲಿರ್ತಕ್ಕಂಥ ಆಹಾರ ಜೀರ್ಣ ಆಗಿ ಮತ್ತು ಮೆದೋಜೀರಕ ಈ ಎರಡು ಅಂಗಗಳಿಂದ ಏನಾಗ್ತದಪ್ಪ ಅಂತಂದ್ರ ಸಣ್ಣ ಕರುಳಿಗೆ ಏನ್ ಮಾಡ್ತೈತಿ ಅರೆ ಜೀರ್ಣವಾದಂತ ಆಹಾರ ಏನಾಕತಿ ಸಣ್ಣ ಕರುಳಿಗೆ ಬರುತ್ತೆ. ಈ ಸಣ್ಣ ಕರುಳಿನಲ್ಲಿ ಏನಾಗ್ತದಪ್ಪ ಅಂತಂದ್ರ ಅತಿ ಸಂಪೂರ್ಣವಾಗಿ ಜೀರ್ಣಕ್ರಿಯೆ ಏನಾಗ್ತೈತಿ ಸಣ್ಣ ಕರುಳಿನಲ್ಲಿ ನಮ್ದು ಏನಾಕತಿ ನಡಿತೈತಿ, ಹೌದಾ? ಸಣ್ಣ ಕರುಳು ಏನೈತಪ್ಪ ಅಂತಂದ್ರ ನಮ್ಮ ದೇಹದಲ್ಲಿ ಅತಿ ಉದ್ದವಾದ ಅಂಗ ಯಾವ್ದಪ್ಪ ಅಂತಂದ್ರ ಸಣ್ಣ ಕರುಳು. ಈ ಸಣ್ಣ ಕರುಳು ಏನಾಗಿತ್ತಪ್ಪ ಅಂತ 7.5 ಮೀಟರ್ ಏನಾಗಿತ್ತಪ್ಪ ಅಂತಂದ್ರ ಉದ್ದ ಐತಿ, ಹೌದಾ? 7.5 ಮೀಟರ್ ಉದ್ದವಾದ ಅಂಗ ಹೊಂದಿದೆ. ಈ ಅಂಗದಲ್ಲಿ ಏನಪ್ಪಾ ಅಂತಂದ್ರ ಹಲವಾರು ಬೆರಳಿನ ಆಕಾರದ ಏನದಾವಪ್ಪ ಅಂತಂದ್ರ ವಿಲ್ಲೈಗಳದಾವ್. ಏನದಾವಪ್ಪ ಅಂತಂದ್ರ ವಿಲ್ಲೈಗಳು, ಹೌದಾ? ಈ ವಿಲ್ಲೈಗಳು ಏನ್ ಮಾಡ್ತಾವಪ್ಪ ಅಂತಂದಾಗ ಆಹಾರದಲ್ಲಿರ್ತಕ್ಕಂತ ಇದನ್ನ ಜೀರ್ಣಕ್ರಿಯೆ ಮಾಡ್ಕೊಳಕ್ ಸಲ ತಮ್ಮ ವಿಸ್ತೀರ್ಣವನ್ನ ಏನ್ ಮಾಡ್ತಾವ ಹೆಚ್ಚಿಗೆ ಮಾಡ್ಕೋತಾವ. ಹೆಚ್ಚಿಗೆ ಮಾಡ್ಕೊಂಡು ಜೀರ್ಣಕ್ರಿಯೆಯಲ್ಲಿ ಸಹಾಯವನ್ನ ಮಾಡ್ತಾವ, ಹೌದಾ? ಈ ವಿಲ್ಲಸ್ಗಳು ಮತ್ತೆ ಇದು ವಿಲ್ಲಸ್ ಅಂತಂದಾಗ ವಿಲೈನ ಏಕವಚನ ವಿಲ್ಲಸ್. ಈ ವಿಲ್ಲಸ್ಗಳಲ್ಲಿ ಬಾಜು ಏನ್ ರಕ್ತನಾಳಗಳಿರ್ತಾವ, ಹೌದಾ? ಈ ವಿಲ್ಲಸ್ಗಳು ಏನ್ ಮಾಡ್ತಾವಪ್ಪ ಅಂತಂದ್ರ ಆ ಜೀರ್ಣಕ್ರಿಯೆಯಲ್ಲಿರ್ತಕ್ಕಂತ ಆ ಜೀರ್ಣ ಇರ್ತಕ್ಕಂತ ಆಹಾರವನ್ನ ಹೀರಿಕೊಂಡು, ಹೌದಾ? ಹೀರಿಕೊಂಡು ಏನ್ ಮಾಡ್ತಾವಪ್ಪ ಅಂತಂದಾಗ ಹೀರಿಕೊಂಡು ಬಾಜು ಇರ್ತಕ್ಕಂತ ರಕ್ತನಾಳಗಳಿಗೆ ಏನಾಕೈತಿ ಅಲ್ಲಿ ಜೀರ್ಣಗೊಂಡ ಆಹಾರವನ್ನ ಏನ್ ಮಾಡ್ತಾವ ಸಾಗಿಸಲ್ಪಡ್ತಾವ. ಆ ರಕ್ತಗತವಾಗಿ ಜೀರ್ಣನಾಳ ಮೂಲಕ ವಿವಿಧ ಅಂಗಗಳಿಗೆ ಏನ್ ಮಾಡ್ತೈತಿ ಸಾಗಿಸಲ್ಪಡ್ತೈತಿ, ಹೌದಾ? ಈ ರಕ್ತನಾಳಗಳ ಅಂಗ ಹೀರಿಕೊಂಡು ವಿವಿಧ ಅಂಗಗಳಿಗೆ ಕಳಿಸ್ಕೊಡ್ತದ. ಮತ್ತೆ ಏನ್ ಮಾಡ್ತೈತಿಪ್ಪ ಅಂತಂದ್ರ ಜೀರ್ಣ ಆಗದೆ ಇರ್ತಕ್ಕಂತ ಆಹಾರ ಏನಾಗ್ತೈತಪ್ಪ ಅಂತ ದೊಡ್ಡ ಕರುಳಿನ ಮೂಲಕ ಏನಾಗ್ತೈತಿ ಸಣ್ಣ ಕರುಳು ದೊಡ್ಡ ಕರುಳಿಗೆ ಕಳುಹಿಸಿಕೊಡ್ತದೆ. ಈ ದೊಡ್ಡ ಕರುಳಿನಲ್ಲಿ ಏನಾಗ್ತದಪ್ಪ ಅಂತಂದಾಗ ದೊಡ್ಡ ಕರುಳು ಏನ್ ಮಾಡ್ತೈತಿ ಅರೆ ಜೀರ್ಣ ಆದಂತ ಅಂದ್ರೆ ತ್ಯಾಜ್ಯ ಪದಾರ್ಥದಲ್ಲಿರ್ತಕ್ಕಂತ ನೀರಿನ ಅಂಶವನ್ನ ಹೀರಿಕೆ ಮಾಡ್ತದ. ಯಾವ ಅಂಶವನ್ನ? ನೀರನ್ನ ಹೀರಿಕೆ ಮಾಡ್ಕೊಂಡು ಮತ್ತೆ ತ್ಯಾಜ್ಯವಾದಂತ ಪದಾರ್ಥಗಳನ್ನ ಏನ್ ಮಾಡ್ತೈತಿಪ್ಪ ಅಂತಂದ್ರ ಗುದನಾಳಕ್ಕೆ ಕಳಿಸಿಕೊಡ್ತದ. ಗುದನಾಳ ಏನ್ ಮಾಡ್ತದಪ್ಪ ಅಂತಂದ್ರ ಗುದದ್ವಾರಕ್ಕೆ ಕಳಿಸಿಕೊಡ್ತದ. ಅಂದ್ರೆ ತ್ಯಾಜ್ಯವಾದ ಪದಾರ್ಥವನ್ನ ನಾವು ನಮ್ಮ ದೇಹದಿಂದ ಹೊರ ಹಾಕುವ ಕ್ರಿಯೆಯನ್ನ ನಾವು ಏನಂತ ಕರಿತೀವಪ್ಪ ಅಂತಂದ್ರ ವಿಸರ್ಜನೆ ಅಂತ ಕರಿತೀವಿ, ಹೌದಾ? ಈ ನೋಡಿ, ಇಷ್ಟೆಲ್ಲ ಏನ್ಪಾ ಅಂತಂದ್ರ ಮಾನವನ ಜೀರ್ಣಾಂಗ ವ್ಯವಸ್ಥೆ ಈ ರೀತಿಯಾಗಿದೆ. ನಮ್ದು ದೇಹದಾಗ ಈ ರೀತಿಯಾಗಿ ಏನ್ ಮಾಡ್ತೈತಿ? ಆಹಾರದ ಪೋಷಣೆ ಆಗ್ತದ. ಇನ್ನ ಹುಲ್ಲು ತಿನ್ನುವ ಪ್ರಾಣಿಗಳಲ್ಲಿ ಜೀರ್ಣಕ್ರಿಯೆ ಯಾವ ರೀತಿ ಆಕೈತೆ ಅನ್ನೋದನ್ನ ನಾವೀಗ ತಿಳಿದುಕೊಳ್ಳೋಣ. ಎಮ್ಮೆ ಮತ್ತು ಹಸು ಅಂತ ಪ್ರಾಣಿಗಳನ್ನ ಏನ್ ಮಾಡ್ತಾವ? ಹುಲ್ಲನ್ನ ತಿಂತಾವ, ಹೌದಾ? ಅವು ವಿಶ್ರಾಂತ ಸ್ಥಿತಿಯಲ್ಲಿದ್ದಾಗನು ಏನ್ ಮಾಡ್ತಾವ? ಅಗಿತಾ ಇರ್ತಾವ. ಅವು ಯಾಕೆ ಹಾಗ ಅಗಿತಾವಪ್ಪ ಅನ್ನೋದನ್ನ ನಾವು ತಿಳ್ಕೊಳ. ಈಗ ಹಸು ಏನ್ ಮಾಡ್ತದ ಅಂತಂದ್ರ ಹುಲ್ಲನ್ನ ತಿಂತದೆ, ಹೌದಾ? ಬಾಯಿ ಇಲ್ಲಿ ಏನ್ ಮಾಡ್ತದ? ಬಾಯಿಯೊಳಗ ಅಗಿದೆ, ಚೆನ್ನಾಗಿ ಅಗದ್ ಏನ್ ಮಾಡ್ತದಪ್ಪ ಅಂತಂದ್ರ ಅನ್ನನಾಳದ ಮೂಲಕ ಇಲ್ಲಿ ಜಠರದ ಭಾಗವಾದಂತ ರುಮೆನ್ಗೆ ಕಳಿಸ್ಕೊಡ್ತದೆ, ಹೌದಾ? ಇಲ್ಲಿ ರುಮೆನ್ ಏನ್ ಮಾಡ್ತದಪ್ಪ ಅಂದ್ರೆ ಇಲ್ಲಿ ಏನೈತೆ? ಆಹಾರ ಸಂಗ್ರಹಣೆ ಮಾಡ್ಕೋತದ, ಹೌದಾ? ಎಲ್ಲಿದು? ರುಮೆನ್ ಅಲ್ಲಿ. ಇಲ್ಲಿ ಆಹಾರ ಸಂಗ್ರಹಣೆ ಅರೆ ಜೀರ್ಣವಾಗ್ತೈತಿ. ಇಲ್ಲಿ ಪೂರ್ಣವಾಗಿ ಜೀರ್ಣ ಆಗಲ್ಲ. ಅದು ಪೂರ್ಣವಾಗಿ ಜೀರ್ಣ ಆಗದೆ ಇದು ಏನ್ ಮಾಡ್ತೈತಪ್ಪ ಅಂತಂದ್ರ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಏನ್ ಮಾಡ್ತದೆ? ಮತ್ತೆ ಬಾಯಿಗೆ ಮರುಕಳಿಸಿ ತೆಗೆದುಕೊಂಡು ಬರ್ತೈತಿ. ಯಾವುದು? ಇದು ಅನ್ನನಾಳದ ಮೂಲಕ ಮತ್ತೆ ಬಾಯಿಗೆ ತೆಗೆದುಕೊಂಡು ಬಂದು ಏನ್ ಮಾಡ್ತೈತಿ? ಮತ್ತೆ ಏನ್ ಮಾಡ್ತೈತಿ? ಇಲ್ಲಿ ಜಗಿತೈತಿ. ಇಲ್ಲಿ ಏನಾಗ್ತದ? ರುಮೇನಿಗೆ ಫಸ್ಟ್ ಕಳಿಸಿ ಕೊಟ್ಟಿರ್ತದಲ್ಲ ಹುಲ್ಲನ್ನ, ಇಲ್ಲಿ ಅರೆ ಜೀರ್ಣವಾಗುತ್ತೆ. ಅರೆ ಜೀರ್ಣವಾದನ್ನ ಮತ್ತೆ ಸಣ್ಣ ಸಣ್ಣ ಉಂಡುಗಳನ್ನಾಗಿ ಮಾಡಿ ಬಾಯಿಗೆ ಮರುಕಳಿಸಿ ಏನ್ ಮಾಡ್ತೈತಿ? ಅಲ್ಲಿ ಜಗಿದು ಮತ್ತೆ ಏನ್ ಮಾಡ್ತೈತಿ? ಅದೇ ಆಹಾರವನ್ನ ರುಮೇನ್ಗೆ ಕಳಿಸಿ ಕೊಡ್ತೈತಿ, ಹೌದಾ? ಇಲ್ಲಿ ರುಮೇನ್ ನಲ್ಲಿ ಏನಿರ್ತೈತಪ್ಪ? ಇದು ಇದರ ಹುಲ್ಲಲ್ಲಿ ಏನಿರ್ತೈತಿ? ಸೆಲ್ಯುಲೋಸ್ ಇರ್ತೈತಿ. ಹೈಡ್ರೋಕ್ಲೋರಿಕ್ ಕಾರ್ಬೋಹೈಡ್ರೇಟ್ ಏನಿರ್ತೈತಿ ಇಲ್ಲಿ? ಹೆಚ್ಚಾಗಿರ್ತೈತಿ, ಹೌದಾ? ಹೆಚ್ಚಾಗಿರೋದ್ರಿಂದ ಅದೇನ್ ಮಾಡ್ತೈತಿ? ಹುಲ್ಲನ್ನ ತಿಂತೈತಿ. ಇಲ್ಲಿ ಏನಾಗ್ತೈತಿ? ಸೆಲ್ಯುಲೋಸ್ ಬ್ಯಾಕ್ಟೀರಿಯಾಗಳಿರ್ತಾವ. ಈ ಸೆಲ್ಯುಲೋಸ್ ಏನ್ ಮಾಡ್ತೈತಿ ಅಂತಂದ್ರ ಅಲ್ಲಿ ಜೀರ್ಣಿಸ್ಕೊಳಕಂತ ಕಾರ್ಯವನ್ನ ಇಲ್ಲಿ ಬ್ಯಾಕ್ಟೀರಿಯಾಗಳಿರ್ತಾವ, ಅದನ್ನ ಮಾಡ್ತತ, ಹೌದಾ? ಬ್ಯಾಕ್ಟೀರಿಯಾಗಳು ಏನ್ ಮಾಡ್ತಾವ? ಸೆಲ್ಯುಲೋಸ್ ಅನ್ನ ಏನ್ ಮಾಡ್ತಾವ? ಪೂರ್ಣವಾಗಿ ಜೀರ್ಣಿಸುವಂತ ಕಾರ್ಯವನ್ನ ಮಾಡ್ತಾವ. ಮತ್ತ ಜೀರ್ಣವಾದಂತದ್ ಏನ್ ಮಾಡ್ತೈತಿ? ಪ್ರಾಣಿಗಳ ಅಂದ್ರೆ ಮಾನವರು ಯಾವ ರೀತಿ ಆಗ್ತದಲ್ಲ ಅದೇ ರೀತಿ ಮತ್ತೆ ಏನ್ ಮಾಡ್ತೈತಿ? ಸಣ್ಣ ಕರುಳಿಗೆ ಹೋಗ್ತದೆ. ಅಲ್ಲಿ ಅಷ್ಟು ಜೀರ್ಣ ಆಗಿ ಮತ್ತೆ ಏನಾಗ್ತದ ಅಂತ ದೊಡ್ಡ ಕರುಳಿಗೆ ಬಂದು ಏನ್ ಮಾಡ್ತೈತಿ? ತ್ಯಾಜ್ಯವಾದ ಪದಾರ್ಥಗಳು ಮತ್ತೆ ಹೊರಗೆ ಹೋಗುತ್ತೆ. ಈಗ ನಾವು ಅಮೀಬಾದಲ್ಲಿ ಆಹಾರ ಸೇವನೆ ಮತ್ತು ಜೀರ್ಣಕ್ರಿಯೆಯ ಬಗ್ಗೆ ತಿಳಿದುಕೊಳ್ಳೋಣ. ಅಮೀಬಾ ಇದೊಂದು ಏನಾಗೈತಪ್ಪ? ಏಕಕೋಶಿ ಜೀವಿ, ಹೌದಾ? ಇದು ಏನಾಗೈತಪ್ಪ ಅಂದ್ರೆ ಕೊಳದ ನೀರಿನಲ್ಲಿ ನಾವೇನ್ ಮಾಡ್ತೀವಿ? ಈ ಜೀವಿಯನ್ನ ಕಾಣ್ತೀವಿ. ಈ ಜೀವಿಗೆ ಏನಾಯ್ತಪ್ಪ? ಆಕಾರ ಇರೋದಿಲ್ಲ, ಹೌದಾ? ಆಕಾರವನ್ನ ಬೇರೆ ಬೇರೆ ಸಮಯದಲ್ಲಿ ತನ್ನ ಆಕಾರವನ್ನು ಬದಲಿಸ್ತಾ ಇರುತ್ತೆ, ಹೌದಾ? ತನ್ನ ಜಾಗವನ್ನು ಸಹ ಏನ್ ಮಾಡ್ತೈತಿ ಇದು? ಬದಲಿಸ್ತಾ ಇರುತ್ತೆ, ಹೌದಾ? ಇದೇನಾಗೈತಪ್ಪ ಅಂತಂದ್ರ ಇದರ ಹೊರಪದರ ಏನಾಗೈತಪ್ಪ? ಕೋಶ ಪೊರೆಯಿಂದ ಏನಾಗೈತಿ? ಆವೃತವಾಗಿದೆ. ಅಮೀಬಾದ ಹೊರಪದರ ಏನಾಗೈತಪ್ಪ ಅಂತಂದ್ರ ಕೋಶ ಪೊರೆಯಿಂದ ಆವೃತವಾಗಿದೆ, ಹೌದಾ? ಮತ್ತೆ ಏನೈತಿ ಇದಕ್ಕ? ಕೋಶ ಕೇಂದ್ರ ಹೊಂದಿದೆ. ಮತ್ತೆ ಇದು ಏನಾಗೈತಪ್ಪ, ಇಲ್ಲಿ ಸಣ್ಣ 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 ಏನಾಗ್ಯಾವ, ಗುಳ್ಳೆಗಳ ಆಕಾರದಲ್ಲಿ ನಿಮ್ ಕಾಣ್ಲಿಕ್ಕತ್ತ, ಗುಳ್ಳೆ ಆಕಾರದಲ್ಲಿವೆ. ಇವಕ್ಕ ನಾವ್ ಏನಂತ ಕರಿತೀವಪ್ಪ ಅಂತಂದ್ರ ವ್ಯಾಕಲ್ಸ್ ಅಂತ ನಾವು ಕರಿತೀವಿ. ಇದ್ ಏನ್ ಮಾಡ್ತೈತಪ್ಪ ಅಂತಂದ್ರ ಅಮೀಬಾ ಒಂದಿಷ್ಟು ಸೂಕ್ಷ್ಮಾಣು ಜೀವಿಗಳನ್ನ ಏನ್ ಮಾಡ್ತೈತಿ, ತಿನ್ನುತ್ತೆ. ಹೌದಾ? ಇದು ಏನ್ ಮಾಡ್ತೈತಿ, ಆಹಾರ ಇಲ್ಲಿ ಐತಪ್ಪ ಅಂತ ತನ್ನ ಅರಿವಿಗೆ ಬಂದ ತಕ್ಷಣ ಏನ್ ಮಾಡ್ತೈತಪ್ಪ ಅಂತಂದ್ರ ತನ್ನ ಮಿಥ್ಯ ಪಾದಗಳನ್ನ, ಬೆರಳಿನ ಆಕಾರಂಗೆ ತನ್ನ ಮಿಥ್ಯ ಪಾದಗಳನ್ನ ಆಹಾರದ ಸುತ್ತಲೂ, ಆಹಾರದ ಕಣದ ಸುತ್ತಲೂ ಚಾಚಿಕೊಂಡ್ ಬಿಡ್ತದ. ಚಾಚಿಕೊಂಡು ಆಹಾರವನ್ನ ಏನ್ ಮಾಡ್ತೈತಪ್ಪ ಅಂತಂದ್ರ ಕೋಶದೊಳಗೆ ಸಾಗಿಸಲ್ಪಡುತ್ತೆ. ಹೌದಾ? ಆಹಾರವನ್ನ ಮಿಥ್ಯ ಯಾವ ಅಂಗದಿಂದ ಒಳ ತೆಗೆದುಕೊಳ್ಳುತ್ತೆ ಅಂತ ಹೇಳಿದಾಗ ನೀವು ಏನ್ ಮಾಡ್ಬೇಕು, ಮಿಥ್ಯ ಪಾದದಿಂದ ಆಹಾರವನ್ನ ಒಳಗೆ ತೆಗೆದುಕೊಳ್ಳುತ್ತೆ. ಮತ್ತೆ ಮಿಥ್ಯ ಪಾದದಿಂದನೇ ಇದೇನ್ ಮಾಡ್ತೈತಿ, ಚಲಿಸುತ್ತೆ. ಅಮೀಬಾ ಯಾವುದರ ಮೂಲಕ ಚಲಿಸುತ್ತೆ ಅಂತ ಕೇಳಿದಾಗ ನೀವೇನ್ ಹೇಳ್ಬೇಕು, ಮಿಥ್ಯ ಪಾದದಿಂದ ಚಲಿಸುತ್ತೆ. ಹೌದಾ? ಆಹಾರವನ್ನ ಏನ್ ಮಾಡ್ತೈತಿ, ಕೋಶದೊಳಗೆ ಕಳಿಸಿಕೊಟ್ಟ ನಂತರ ಆಹಾರ ರಸದಾನಿಯೊಳಗೆ ಅಲ್ಲಿ ಏನಾಗ್ತದ, ಬಂದಿ ಆಗಲ್ಪಡ್ತದ. ಹೌದಾ? ಅಲ್ಲಿ ಏನಾಗ್ತದಪ್ಪ ಅಂತ ಜೀರ್ಣ ರಸವನ್ನ ಬಿಡುಗಡೆ ಮಾಡಿರ್ತೈತಲ್ಲ, ಆ ಜೀರ್ಣ ರಸ ಆಹಾರದ ಮೇಲೆ ಏನಾಕತಿ, ವರ್ತಿಸಲ್ಪಡುತ್ತೆ. ವರ್ತಿಸಿ ಅದೇನಾಕತಿ, ಸರಳ ಪದಾರ್ಥಗಳಾಗಿ ವಿಭಜನೆ ಆಗುತ್ತೆ. ಹೀಗೆ ವಿಭಜನೆ ಆದಂತ ಜೀರ್ಣಗೊಂಡ ಆಹಾರ ಏನ್ ಮಾಡ್ತೈತೆ, ಅಗ್ದಿ ಸಂಪೂರ್ಣವಾಗಿ ಹೀರಲ್ಪಡುತ್ತೆ. ಹೀಗೆ ಅಮೀಬಾ ಏನ್ ಮಾಡುತ್ತೆ, ತನ್ನನ್ನ ತನ್ನ ಬೆಳವಣಿಗೆಗೆ, ತನ್ನ ದುರಸ್ತಿಗಾಗಿ ಮತ್ತೆ ತನ್ನ ಸಂಖ್ಯೆಯನ್ನ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ತೈತಿ, ಅದನ್ನ ಬಳಸುತ್ತೆ. ಹೌದಾ? ಈ ರೀತಿಯಾಗಿ ಏನಾಕೈತಪ್ಪ, ಅಮೀಬಾ ತನ್ನ ಜೀರ್ಣ ಅಂದ್ರೆ ಮತ್ತೆ ಜೀರ್ಣವಾಗದೇ ಇರ್ತಕ್ಕಂತ ಒಂದಿಷ್ಟು ಪದಾರ್ಥ ಇರ್ತಾವ, ಅವನ್ನ ಏನ್ ಮಾಡ್ತೈತಿ, ವೆಹಿಕಲ್ಸ್ ಗಳ ಮೂಲಕ ಏನ್ ಮಾಡ್ತೈತಪ್ಪ ಅಂತಂದ್ರ ಅಮೀಬಾ ಹೊರಗ್ ಹಾಕತ್ತೆ. ಈ ರೀತಿ ಅಮೀಬಾದ ಏನಾತೆ ನಾವು ಜೀರ್ಣಕ್ರಿಯೆ ನಡೆಯುತ್ತೆ. ಹೌದಾ ಮಕ್ಕಳೇ? ಇಲ್ಲಿಗೆ ಏನ್ ಮಾಡ್ತೈತೆ ಇದು, ಆಮೇಲೆ ಲಾಸ್ಟ್ ಈ ಪಾಠದ ಎಂಡ್ ಆಯ್ತು ಇದು. ಹೌದಾ? ಈ ಎಲ್ಲ ಕಲಿಕಾಂಶಗಳು ನಿಮ್ಗೆ ಸಂಪೂರ್ಣವಾಗಿ ತಿಳಿದವ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ಇಲ್ಲಿಗೆ ಈ ಪಾಠವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.